Hi friend, ನೋಡಿ ಕೇವಲ ತ್ರೀ ಡೇಸಲ್ಲಿ ನಿಮಗೆ ಯಾವ ರೀತಿ ಬ್ಲೌಸ್ ಕಟಿಂಗ್ ಕಲಿಯೋದು ಅನ್ನೋದನ್ನು ಇದರಲ್ಲಿ ತೋರಿಸ್ಕೊಡ್ತೀನಿ. ಕೆಲವರು ಕೇಳ್ತಾ ಇದ್ದೀರಾ ನಮಗೆ ನಾರ್ಮಲ್ ಬ್ಲೌಸ್ ಕಟಿಂಗನ್ನು ತಿಳಿಸ್ಕೊಡಿ ಅಂತೇಳಿ. ನಾರ್ಮಲ್ ಬ್ಲೌಸ್ ಕಟಿಂಗನ್ನು ನೋಡಿ, ನಾರ್ಮಲ್ ನಾರ್ಮಲ್ ಬ್ಲೌಸ್ ಪೀಸನ್ನ ಹಾಕ್ಕೊಂಡಿದ್ದೀನಿ, ನೋಡ್ಕೊತಾ ಬನ್ನಿ ಕ್ಲೀನಾಗಿ. ಓಕೆ, ನೋಡಿ ಇದು ಮೂರು ಪೀಸ್ ಇದೆ, ಒಬ್ಬರೇ ಒಂದೇ ಗಿರಾಕಿದು ಮೂರು ಪೀಸ್ಗಳು ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಕಾಟನ್ ಬ್ಲೌಸು, ಇದರಲ್ಲಿ ಯಾವುದೇ ರೀತಿ ಲೈನಿಂಗ್ ಆಗಲಿ ಇದಾಗಲಿ ಇಲ್ಲ. ಓಕೆ, ತುಂಬ ಜನ ಕೇಳ್ತಾ ಇದ್ರಿ ನಮಗೆ ನಾರ್ಮಲ್ ಬ್ಲೌಸನ್ನು ಕಟಿಂಗ್ ಮಾಡೋದನ್ನು ತೋರಿಸ್ಕೊಡಿ ಅಂತೇಳಿ. ಕೇವಲ ತ್ರೀ ಡೇಸಲ್ಲಿ ಬ್ಲೌಸ್ ಕಟಿಂಗ್ ಮಾಡೋದು ಹೇಗೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ವಿವರವಾಗಿ ತಿಳಿಸ್ಕೊಡ್ತೀನಿ. ನೋಡಿ, ಇದು ಮೂರು ಕೂಡ ನಾನು ಕಾಟನ್ ಬ್ಲೌಸನ್ನು ಹಾಕ್ಕೊಂಡಿದ್ದೀನಿ, ಮೂರು ಕೂಡ ಕಾಟನ್ ಬ್ಲೌಸ್ಗಳು. ನೋಡಿ, ಈ ರೀತಿ ಕ್ಲೀನಾಗಿ ಹಾಕ್ಕೊಂಡು ನೋಡಿ ಪಟ ಪಟ ನೋಡ್ಕೊತಾ ಬನ್ನಿ ನಿಧಾನವಾಗಿ. ನಿಮಗೆ ಇನ್ನೂ ಇದು ಟ್ವೆಂಟಿ ಮಿನಿಟ್ಸ್ವರೆಗೂ ತೋರಿಸ್ಕೊಡ್ತೀನಿ. ನೋಡಿ, ಕೆಳಭಾಗದಲ್ಲಿ ನಾನು ಇವಾಗ ಫಸ್ಟಿಗೆ ಮೆಜರ್ಮೆಂಟು ಸ್ಟ್ರೈಟಿಗೋಸ್ಕರ ಬಟ್ಟೆನ ಸ್ಟ್ರೈಟ್ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟ್ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿದ್ರಲ್ವಾ? ನೋಡಿ, ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ನಾನು ಇವಾಗ ಸ್ಟ್ರೈಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮೆಜರ್ಮೆಂಟ್ ಬ್ಲೌಸ್ ನೋಡಿ, ಇದು ಮೆಜರ್ಮೆಂಟ್ ಬ್ಲೌಸಲ್ಲಿ ನಾನು ಇವಾಗ ಮೆಜರ್ಮೆಂಟ್ ಬ್ಲೌಸ್ ತೊಗೊಂಡಿದ್ದೀನಿ. ನೋಡ್ಕೊಳ್ಳಿ ಟೋಟಲ್ ಮೆಜರ್ಮೆಂಟ್ ಬ್ಲೌಸನ್ನು. ಓಕೆ, ನೋಡಿ ನಾನು ಮೆಜರ್ಮೆಂಟ್ ತೊಗೊಳೋದು ಹೇಗೆ ಅಂತ ತೋರಿಸ್ಕೊಂಡು ತೋರಿಸ್ತೀನಿ. ಫಸ್ಟಿಗೆ ಮೆಜರ್ಮೆಂಟ್ ತೊಗೊಳ್ಳಿ. ನೋಡಿ, ಬ್ಲೌಸು ಮೆಜರ್ಮೆಂಟನ್ನು ತೊಗೊಳೋದು ನೋಡಿ, ಈ ರೀತಿ ಉಕ್ಸ್ಪಟ್ಟಿ ಇದೆ ಅಲ್ವಾ, ಇಲ್ಲಿಂದ ಹೀಗೆ ಇಟ್ಕೊಂಡು ನೋಡಿ ಎಂಟು ಮತ್ತು ನೋಡಿ ಇಪ್ಪತ್ತ್ನಾಲ್ಕು. ನೋಡಿ ಟೋಟಲಾಗಿ ನನಗೆ ತರ್ಟಿ ಟೂ ಬಂದಿದೆ. Thirty two plus two thirty four. ನೋಡಿದ್ರಲ್ವಾ, thirty four ಬಂದಿದೆ. ಇವಾಗ ಲೆಂತ್ ನೋಡಿ, ಲೆಂತು ಕೂಡ ನೋಡಿ ನಾನು ಇಲ್ಲಿ ಶೋಲ್ಡರು ಡೌನ್ ಇದೆ ಅಲ್ವಾ, ಶೋಲ್ಡರ್ ಜಾಯಿಂಟ್ ಇದೆ ಅಲ್ವಾ, ಅಲ್ಲಿಂದ ತೊಗೊತೀನಿ. ನೋಡಿ ಶೋಲ್ಡರ್ ಜಾಯಿಂಟ್ ಹಾಕಿದ್ದಾರೆ, ಶೋಲ್ಡರ್ ಜಾಯಿಂಟ್ ಎಲ್ಲಿದೆ ಅಲ್ಲಿಂದ ತೊಗೊತಾ ಇದ್ದೀನಿ. ನೋಡಿ ಹದಿಮೂರುವರೆ. ನೋಡಿ ಕೆಳಭಾಗದಲ್ಲಿ ನಾನು ಒಂದೂವರೆ ಇಂಚು ಮಾರ್ಜಿನ್ ಬಿಡ್ತಾ ಇದ್ದೀನಿ. ಇದು ಒಂದು ಮೂರು ಇಂಚು ಮಾರ್ಜಿನ್ ಬಿಟ್ಟಿದ್ದೀನಿ. ಲೆಂತ್ ನೋಡಿ ನಾನು ಇವಾಗ ಹದಿಮೂರುವರೆ ತೊಗೊತಾ ಇದ್ದೀನಿ. ಅರ್ಧ ಇಂಚು ಮಾರ್ಜಿನ್ನು ಹದಿನಾಲ್ಕು ಇಂಚ್ ಆಗುತ್ತೆ. ಇದು ನಾರ್ಮಲ್ ಬ್ಲೌಸ್ ಆಗಿರೋದ್ರಿಂದ ನಾನು ಅದರಲ್ಲೇ ಯಾವುದೇ ರೀತಿ ಎಕ್ಸ್ಟ್ರಾ ಬಟ್ಟೆ ತೊಗೊಳೋದಿಲ್ಲ ಸ್ಟಿಚಿಂಗ್ ಮಾಡುವಾಗ. ನೋಡಿ ಇದು ತರ್ಟಿ ಟೂ ಇರೋದ್ರಿಂದ ನಾನು ಎರಡೂವರೆ ತೊಗೊತಾ ಇದ್ದೀನಿ. ಎರಡೂವರೆ ನೋಡಿ, ಎರಡೂವರೆ ತೊಗೊಂಡಿದ್ದೀನಿ. ಮೂರು ಇಂಚು ಶೋಲ್ಡರ್ ತೊಗೊಂಡಿದ್ದೀನಿ ನೋಡಿ, ಅರ್ಧ ಇಂಚ್ ಮಾರ್ಜಿನ್ ಬಿಟ್ಟು ಐದು ಕಾಲು ತೊಗೊಂಡಿದ್ದೀನಿ. ನೋಡಿ, ಕೇಳ್ತಾ ಇದ್ರಿ ತುಂಬ ಜನ ನಾರ್ಮಲ್ ಬ್ಲೌಸ್ ಕಟಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ರಿ ಅಂತ. ಮೂವತ್ತ ನಾಲ್ಕಲ್ವಾ, ಮೂವತ್ತೆರಡು ಪ್ಲಸ್ ಎರಡು ಇಂಚು ಮೂವತ್ತ್ನಾಲ್ಕು ಇಂಚು, ಮೂವತ್ತ್ನಾಲ್ಕು ಅಂದರೆ ಎಂಟೂವರೆ. ನೋಡಿ, ಎಂಟೂವರೆ ಪ್ಲಸ್ ಒಂದು ಇಂಚು, ಒಂದೂವರೆ ಇಂಚು, ಗೊತ್ತಾಯ್ತಲ್ವಾ? ಎಂಟೂವರೆ ಪ್ಲಸ್ ಒಂದು ಇಂಚು ಒಂಬತ್ತೂವರೆ. ಚೆಸ್ಟಲ್ಲಿ ಬಂದುಬಿಟ್ಟು ನಾನು ಒಂಬತ್ತು ಮುಕ್ಕಾಲು ತಗೊತಾ ಇದ್ದೀನಿ. ನೋಡ್ಕೊಳ್ಳಿ, ಇದು ಕರೆಕ್ಟಾಗಿ ನೋಡ್ಕೊಳ್ಳಿ. ಇದೇ ಎಲ್ಲರಿಗೂ ತುಂಬ ಜನಕ್ಕೆ ಮಿಸ್ಟೇಕ್ ಆಗ್ತಾ ಇರೋದು, ಮಿಸ್ಟೇಕ್ ಮಾಡ್ಕೋಬೇಡಿ ನೋಡಿ. ಓಕೆ, ನೋಡಿದ್ರಲ್ವಾ? ಓಕೆ, ನೋಡಿ ಕರೆಕ್ಟ್ ಆಯ್ತಲ್ವಾ? ಈಗ ನೋಡಿ, ನಾನಿವಾಗ ಕರೆಕ್ಟಾಗಿ ಸ್ಟ್ರೈಟಾಗಿ ಬರಲಿ, ಯಾವುದೇ ರೀತಿ ವ್ಯತ್ಯಾಸ ಮಾಡ್ಕೋಬೇಡಿ. ನಾರ್ಮಲ್ ರೌಂಡು ಗೊತ್ತಾಯ್ತಲ್ವಾ? ನಾರ್ಮಲ್ ರೌಂಡ್ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಏಜ್ ಆದವರು. ಓಕೆ ನೋಡಿ, ಎಂಟು ಇಂಚು ನೋಡಿದ್ರಲ್ವಾ? ಎಂಟು ಇಂಚು, ಐದು ಕಾಲು ಇಂಚು. ನೋಡಿ, ನಾನು ಏನು ಹೇಳಿದ್ದೀನಿ ಅಷ್ಟೇ ಕರೆಕ್ಟಾಗಿ ಬರುತ್ತೆ, ಮಿಸ್ಟೇಕ್ ಏನೂ ಆಗೋದಿಲ್ಲ. ಓಕೆ, ನೆಕ್ ಡೀಪು ಕೂಡ ನಾನು ಮೆಜರ್ಮೆಂಟ್ ಬ್ಲೌಸಲ್ಲಿ ಏನಿದೆ ಅದೇ ಡೀಪನ್ನು ತೊಗೊತೀನಿ. ಡೀಪ್ ಇರೋದ್ರಕ್ಕಿಂತ ನಾನು ಅರ್ಧ ಇಂಚು ಮೇಲ್ಗಡೆ ತೊಗೊತಾ ಇದ್ದೀನಿ, ಒಂದು ಕಾಲು ಇಂಚು ಮೇಲ್ಗಡೆ ತೊಗೊತಾ ಇದ್ದೀನಿ. ಯಾಕೆಂದರೆ ಅಲ್ಲಿ ಫೋಲ್ಡಿಂಗಲ್ಲಿ ಮತ್ತೆ ಇದಾಗತ್ತಲ್ವ ಬಟ್ಟೆ. ನೋಡಿ, ಕಸ್ಟಮರು ಹದಿಮೂರುವರೆ ಲೆಂತು ಹೇಳಿದ್ದಾರೆ. ನೋಡಿ, ಕರೆಕ್ಟಾಗಿ ನಾನು ಮಾಡ್ಕೊಂಡಿದ್ದೀನಿ. ಆಯಿತಾ? ಓಕೆ, ಗೊತ್ತಾಯ್ತಲ್ವಾ? ಒಂದೇ ಸತಿಗೆ ನಾನು ಟೋಟಲಾಗಿ ಮೂರು ಬ್ಲೌಸನ್ನು ನಿಮಗೆ ಟೋಟಲಾಗಿ ಒಟ್ಟಿಗೆ ಕಟಿಂಗ್ ಮಾಡ್ತಾ ಇದ್ದೀನಿ, ನೋಡ್ಕೊತಾ ಬನ್ನಿ. ನೋಡಿ, ನಾವು ಈ ಥರ ಕಟಿ ಕಾಟನ್ ಬ್ಲೌಸ್ಗಳು ಬಂದಾಗ ಯಾವುದೇ ರೀತಿ ನೆಕ್ಗಳು ಚೇಂಜ್ ಮಾಡೋದಿಲ್ಲ, ಒಂದೇ ಥರ ನೆಕ್ಕನ್ನು ಮಾಡ್ತೀವಿ. ನೀವು ಕೂಡ ಅಷ್ಟೇ ಕಾಟನ್ ಬ್ಲೌಸಲ್ಲಿ ಯಾವುದೇ ಡಿಸೈನ್ ಮಾಡೋಕ್ಕೆ ಹೋಗಬೇಡಿ. ಒಂದು ಎರಡು ವಾಶ ಆದಮೇಲೆ ಆ ಬ್ಲೌಸ್ಗಳು ನೋಡೋಂಗಿರಲ್ಲ, ಹಾಗಾಗ್ಬಿಡತ್ತೆ. ಓಕೆ, ಗೊತ್ತಾಯ್ತಲ್ವಾ? ತುಂಬ ಜನದ ಒಂದೇ ಪ್ರಶ್ನೆ ಏನಪ್ಪ ಅಂದರೆ, ಹೇಗೆ ಕಟ್ ಮಾಡ್ತೀರಾ ಹೇಗೆ ಕಟ್ ಮಾಡ್ತೀರಾ ಅಂತಿದ್ರಲ್ವಾ? ನಿಮಗೆ ಮೂರೇ ದಿವಸದಲ್ಲಿ ಲೈನಿಂಗ್ ಬ್ಲೌಸ್ ಕಟಿಂಗನ್ನು ಕಲಿಸ್ಕೊಡ್ತೇನೆ ನಾನು. ಓಕೆ, ಗ್ಯಾರಂಟಿ ಮೂರು ದಿವಸದಲ್ಲಿ ಕಟಿಂಗ್ ಮಾಡ್ಬೋದು. ಆ ರೀತಿ ನಾನು ಎಸ್ಟಿಮೇಟಲ್ಲಿ ನಿಮಗೆ ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ, ಗೊತ್ತಾಗತ್ತಲ್ವಾ? ನೋಡಿ, ಎಂಟು ಇಂಚು, ಎಂಟೂವರೆ, ಒಂದು ಇಂಚು ಒಂಬತ್ತುವರೆ, ಒಂಬತ್ತು ಮುಕ್ಕಾಲು,
ಆನ್ಲೈನ್ ಕ್ಲಾಸ್ ಮಾಡ್ತೀಯಾ ಹುಲ್ಗಿದು?
ಹ್ಞೂ ಒಂದೂವರೆ ಇಂಚು ಮಾರ್ಜಿನು ನೋಡಿದ್ರಲ್ವಾ? ಐದು ಕಾಲು ಇಂಚು ಶೋಲ್ಡರ್ ಡೌನ್ ಇದೆ, ಗೊತ್ತಾಗ್ತಾ ಇದೆ ಅಲ್ವಾ? ನೋಡಿ, ಪೂರ್ತಿ ಪ್ರತಿಯೊಂದು ಕೂಡ ನಾನಿಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ಳಿ ಕ್ಲೀನಾಗಿ.
ನೋಡಿದ್ರಲ್ಲ, ನೆಕ್ ಡೀಪು ನೋಡಿ ನಿಮಗೆ ಈಗ ತೋರಿಸ್ತೀನಿ, ಒಂಬತ್ತು ಇಂಚಿದೆ ಕಾಣಿಸ್ತಾ ಇದೆ ಅಲ್ವ? ಪ್ರತಿಯೊಂದೂ ಪೂರ್ತಿ ಮೆಜರ್ಮೆಂಟು ನಾನು ಇಲ್ಲಿ ಹಾಕಿದ್ದೀನಿ, ಗೊತ್ತಾಗತ್ತೆ ಅಂದ್ಕೊಂಡಿದ್ದೀನಿ. ಎರಡೂವರೆ ಇಂಚು ನೆಕ್ಕು ಬ್ರ್ಯಾಡ್ ಎರಡೂವರೆ ಇಂಚು ತೊಗೊಂಡಿದ್ದೀನಿ, ಪ್ರತಿಯೊಂದನ್ನು ಹಾಕಿದ್ದೀನಿ. ಇವಾಗ ನೋಡಿ ನಾನು ಫ್ರಂಟ್ ಭಾಗ ಆಗಿದೆ ನೋಡಿ. ಇವಾಗ ಈಗ ಹಾಕ್ಕೊಳ್ಳಿ ನೋಡಿ. ಇವಾಗ ಮತ್ತೆ ನಾನು ಎಲ್ಲ ಬಟ್ಟೆನೂ ಮತ್ತೆ ಇಲ್ಲಿ ಅಂಚು ಪೀಸನ್ನು ನೋಡಿ ಪೂರ್ತಿ ಲೆವೆಲಾಗಿ ಇಟ್ಕೋಬೇಕಾಗತ್ತೆ. ಮೂರು ಬಟ್ಟೆನ ಅಂಚು ಪೀಸನ್ನು ಲೆವೆಲ್ ಮಾಡಿಕೊಂಡು ನೋಡಿ, ನನಗೆ ಅಂಚು ಫ್ರಂಟಿಗೆ ಅಂಚು ಪೀಸ್ ಬರಲೇಬೇಕು. ಬಂದಾಗ ಏನಾಗುತ್ತೆ ಅಂದರೆ ಎಕ್ಸ್ಪೆಂಡ್ ಆಗೋದಿಲ್ಲ, ಆದ್ದರಿಂದ ಅಂಚು ಪೀಸ್ ಬರೋ ರೀತಿಯಲ್ಲಿ ಹಾಕ್ಕೊತೀನಿ. ಫ್ರಂಟಿಗೆ ಅಂಚು ಪೀಸ್ ಬರಲಿ, ಆದಷ್ಟು ಫ್ರಂಟಿಗೆ ಅಂಚು ಪೀಸ್ ಮಾಡ್ಕೊಳೋದ್ರಿಂದ ನಿಮಗೆ ಬ್ಲೌಸಲ್ಲಿ ಎಕ್ಸ್ಪೆಂಡಿಂಗ್ ಪ್ರಾಬ್ಲಮ್ ಕಮ್ಮಿ ಆಗುತ್ತೆ. ಮತ್ತು ಬಟ್ಟೆ ಅಡ್ಡ ಎಲ್ಲ ಹಾಕಬೇಡಿ, ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಬ್ಲೌಸ್ಗಳು ನೀಟಾಗಿ ಫಿನಿಶಿಂಗ್ ಬರೋದಿಲ್ಲ. ಓಕೆ ನೋಡ್ಕೊಳ್ಳಿ, ಇವಾಗ ನಾನು ಲೆವೆಲ್ಲಾಗಿ ಎಲ್ಲ ಬಟ್ಟೆಗಳು ಲೆವೆಲ್ಲಾಗಿರ್ಬೇಕಾಗತ್ತೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ಮೆಜರ್ಮೆಂಟ್ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ. ಆದ್ದರಿಂದ ಎಲ್ಲ ಬಟ್ಟೆಗಳು ಲೆವೆಲ್ಲಾಗಿ ಇಟ್ಕೊಳ್ಳಿ. ನೋಡಿ, ಈ ಥರ ನಾನು ಲೆವೆಲ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಇಟ್ಕೊಂಡು ನೋಡಿ ಈ ಕಡೆ ಸೈಡಲ್ಲಿ ಅರ್ಧ ಇಂಚು ಮಾರ್ಜಿನನ್ನು ತೊಗೊತಾ ಇದ್ದೀನಿ, ಗೊತ್ತಾಯ್ತಲ್ವಾ? ಇವಾಗ ನೋಡಿ ನಾನು ಬ್ಯಾಕ್ ಏನು ಇಟ್ಕೊಂಡು ಕಟ್ ಮಾಡಿದ್ನಲ್ಲ ಅದನ್ನು ಇದ್ರ ಮೇಲೆ ಇಟ್ಕೊತೀನಿ. ಹೀಗೆ ಉಲ್ಟಾದಲ್ಲಿ ನೋಡಿ ಕರೆಕ್ಟಾಗಿ ನನಗೆ ಒಂದು ಇಂಚ್ ಬೇಕಲ್ವ ಮೇಲೆ, ಅದರಿಂದ ನಾನಿಲ್ಲಿ ಒಂದು ಇಂಚು ನೋಡಿ ಹೀಗೆ ಹೀಗೆ ಇದು ಮಾಡಿ ಒಂದು ಇಂಚ್ ಗೆರೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೋಡಿ ಅರ್ಧ ಇಂಚ್ ಒಳಗಡೆ ತೊಗೊತಾ ಇದ್ದೀನಿ, ಇಲ್ಲೂ ಕೂಡ ಅರ್ಧ ಇಂಚ್ ತೊಗೊತಾ ಇದ್ದೀನಿ. ನೀವು ಇಲ್ಲಿ ಇದು ಮಾಡಿದಾಗ ಎರಡು ಇಂಚ್ ಬರಬೇಕು ನೋಡಿ, ಟೂ ಇಂಚ್. ಓಕೆ, ಮೂರು ಇಂಚು, ಒಂದು ಇಂಚು ಹೈ, ಗೊತ್ತಾಗತ್ತಲ್ವಾ? ನೋಡಿ ಈಗ ಮಾರ್ಕ್ ಮಾಡಿಕೊಂಡು ಒಳಗಡೆ ತೊಗೊಳ್ಳಿ. ಈ ರೀತಿ ನೀವು ಮಾರ್ಕ್ ಮಾಡ್ಕೊಂಡು ಕಟಿಂಗ್ ಮಾಡಿ. ಯಾಕೆ ತ್ರೀ ಡೇಸಲ್ಲಿ ನೀವು ಕಟಿಂಗ್ ಕಲಿಯೋಕ್ಕಾಗಲ್ಲ ನೋಡೋಣ. ಓಕೆ, ತ್ರೀ ಡೇಸಲ್ಲೇ ಕಟಿಂಗ್ ಕಲಿಬೋದು. ನೋಡಿದ್ರಲ್ವಾ? ನೋಡಿ ಎರಡು ಇಂಚು, ಅದು ಮೂರುವರೆ.
ಅಣ್ಣ ಬಟ್ಟೆ ಆಗ್ಯಾವ?
ಯಾವುದು
ತಮ್ಮಡಳ್ಳಿ.
ಆಗಿದ್ದಾವೆ ಅನ್ಸುತ್ತೆ, ಆಗಿದ್ದಾವೆ ಆಗಿದ್ದಾವೆ ಅನ್ಸುತ್ತೆ.
ಸರಿ,
ಏನೇನು ಕೊಟ್ಟಿದ್ದೆ ಹೇಳ್ರಿ?
ಬ್ಲೌಸ್ಗಳೇ.
ಬ್ಲೌಸಾ?
ಹ್ಞೂ,
ಎರಡ ಮೂರು ಬ್ಲೌಸಾ?
ಮೂರೇನಪ್ಪ, ಮೂರು.
ಎರಡು ಸ್ಯಾರಿ ಮೂರು ಬ್ಲೌಸ್ ಅಲ್ಲ?
ಹಾಂ.
ಇದೆ ಅಲ್ವಾ?
ಹ್ಞೂ, ಏನು ಮಾಡಿಲ್ಲ.
ಆಗಿದೆ ಆಗಿದೆ, ಎಲ್ಲ ಆಗಿದೆ, ಎಲ್ಲ ರೆಡಿ ಆಗಿದೆ.
ಇದೆ. ಹಾಂ, ಇದಾವಲ್ಲ.
ಹ್ಞೂ ಆಗಿದೆ.
ಚೂರು ಮಿಸ್ ಆದರೂ ಬೇರೆ ಒಬ್ರಿಗೊಬ್ರಿಗೆ ಹೋಗ್ಬಿಡ್ತು.
ಹಾಂ ಹಾಂ ಹಾಂ. ಸಂಜೆ ಕಡೆ ಬಂದ್ರೆ ಮಾಡ್ಕೊಡೋ ಸ್ವಲ್ಪ.
ಹ್ಞೂ ಬ ಹಾಗೆ ಮಾಡ್ಕೊಡ್ತೀನಿ ಬರ್ರಿ, ತಗೊಂಡು ಹೋಗಿರ್ರಿ.
ಹಾಂ.
ಹಂಗೆ ಏನಾರು ಆದ್ರೆ ಹಂಗೆ ಹಾಕ್ಕೋಬೋದು, ಬಂದರೆ ಇತ್ಲಾಗೆ ಮಾಡಿಸ್ಕೊಂಡು ಹೋಗೋಕ್ಕಾಗತ್ತೆ.
ಹ್ಞೂ, ಭಾಳ ತೊಗೊಳ.
ಹಾಂ, ನಾರ್ಮಲ್ ರೌಂಡ್ ಎಂಟು ಬಂದಿತ್ತಲ್ವ, ನೋಡಿ ಇವಾಗ ಒಂಬತ್ತು ಇಂಚ್ ಬಂದಿದೆ, ಒಂಬತ್ತು ಕಾಲು ಬಂದಿದೆ, ಒಂಬತ್ತು ಕಾಲು. ಓಕೆ, ನಾರ್ಮಲ್ ರೌಂಡು ಇಲ್ಲಿ ನಾಲ್ಕು ಇಂಚ್ ತೊಗೊಂಡಿದ್ದೀನಿ ನೋಡಿ. ನಟರಾಜ ಸ್ಕೇಲ್ ತೊಗೊಳ್ಳಿ ನೋಡಿ, ನೋಡಿದ್ರಲ್ವ? ನೋಡಿ ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಕರೆಕ್ಟಾಗಿರ್ಬೇಕಾಗತ್ತೆ ನೋಡಿ. ನೋಡಿದ್ರಲ್ವ? ಪ್ರತಿಯೊಂದನ್ನು ನಾನಿವಾಗ ನೋಡ್ಕೊಳ್ಳಿ, ಒಂಬತ್ತು ಮುಕ್ಕಾಲು. ಓಕೆ, ಕಾಣಿಸ್ತಾ ಇದೆ ಅಲ್ವಾ? ನೋಡಿ ಕ್ಲೀನಾಗಿ ನಾನಿವಾಗ ಫ್ರಂಟ್ ಭಾಗ ಕಟಿಂಗ್ ಮಾಡ್ಕೊಂಡಿದ್ದೀನಿ.
ನೋಡಿ, ಇದು ಕೂಡ ಯಾವುದೇ ವಿಡಿಯೋ ಎಡಿಟಿಂಗ್ ಇಲ್ದಂಗೆ ಮಾಡಿಕೊಡ್ತೇನೆ. ನೋಡಿ, ಇವಾಗ ಕಟಿಂಗ್ ಮಾಡ್ಕೊಂಡಿದ್ದೀನಿ. ನೋಡಿ, ಎಕ್ಸ್ಟ್ರಾ ಯಾವುದೇ ರೀತಿ ಕಟಿಂಗ್ ಇರೋದಿಲ್ಲ ಇದರಲ್ಲಿ. ಏನು ಬಟ್ಟೆ ತೊಗೊಂಡಿದ್ದೀನೋ ಅದೇ ರೀತಿಯಲ್ಲಿ ನಾನು ಇವಾಗ ಕಟಿಂಗ್ ಮಾಡ್ಕೊತ ಹೋಗಿದ್ದೀನಿ. ನೋಡಿದ್ರಲ್ವ, ಇವಾಗ ಬ್ಯಾಕ್ ಪಾರ್ಟ್ ಕಟಿಂಗ್ ಆಗಿದೆ. ನೋಡಿ, ಈ ರೀತಿ ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡ್ಕೊಂಡಿದ್ದೀನಿ, ಗೊತ್ತಾಯ್ತಲ್ಲ. ಈಗ ನೋಡಿ, ನಾನು ಕ್ರಾಸ್ ಪಟ್ಟಿ ಬೆಲ್ಟನ್ನು ಕಟ್ ಮಾಡ್ಕೊಳೋದಕ್ಕೆ ಇವಾಗ ಇದೇ ಇದನ್ನು ಎಕ್ಸ್ಟ್ರಾ ಬಂದಿರೋಂಥ ಬಟ್ಟೆನ ಕ್ರಾಸ್ ಪಟ್ಟಿ ಬೆಲ್ಟಿಗೆ ರೆಡಿ ಮಾಡ್ಕೊತೀನಿ. ನೋಡಿ, ಒಂದೇ ಒಂದು ಸಿಂಗಲ್ ಫಸ್ಟ್ ಮಾಡ್ಕೊತೀನಿ, ಆಮೇಲೆ ಇನ್ನುಳಿದಿದ್ದು ಮಾಡೋಕ್ಕಾಗತ್ತೆ. ನೋಡಿ, ಈ ರೀತಿ ಇಟ್ಕೋಬೇಕಾಗತ್ತೆ. ನೋಡ್ಕೊಳ್ಳಿ, ಕರೆಕ್ಟಾಗಿ ತ್ರೀ ಡೇಸಲ್ಲಿ ಕಲಿಯೋದು ಅಂದರೆ ಅಷ್ಟು ಸುಲಭ ಅಲ್ಲ. ನೋಡ್ಕೊಳ್ಳಿ, ಕ್ಲೀನಾಗಿ ನಿಮಗೆ ಟೈಲರಿಂಗ್ ಬಗ್ಗೆ ಮಾಹಿತಿ ಇರಲೇಬೇಕು. ನೋಡಿ, ಇದು ಇಲ್ಲಿಂದ ಇಲ್ಲಿಗಿರೋಂಥದ್ದನ್ನು ಇದನ್ನು ಎರಡನ್ನು ಜಾಯಿಂಟ್ ಮಾಡ್ಕೋಬೇಕು. ಹೀಗೆ ಈಗ ಎರಡನ್ನೂ ಇದು ಮಾಡಿಕೊಂಡು ನೋಡಿ, ನೋಡಿದ್ರಲ್ವ, ಹೀಗೆ ಕರೆಕ್ಟಾಗಿ ಇಟ್ಕೋಬೇಕು. ಇಟ್ಕೊಂಡು ನೋಡಿ, ಹೀಗೆ ಕ್ಲೀನಾಗಿ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ನೋಡಿ, ಏನು ಬ್ಯಾಕ್ ಸೊಂಟ ಮಾರ್ಕೆಟ್ ಮಾರ್ಕಿಂಗ್ ಹಾಕ್ಕೊಂಡಿದ್ರಲ್ವ, ಒಂಬತ್ತುವರೆ ಬರಬೇಕು. ನೋಡಿ, ಒಂಬತ್ತುವರೆ ರೆಡಿ ಇರಬೇಕು ಕರೆಕ್ಟಾಗಿ. ಓಕೆ, ನಾನು ಇದು ಮರ ನೀನು ನಾ ಇಟ್ಟು ಮಾರ್ಕ್ ಮಾಡೋದು ಕೂಡ ಇಲ್ಲಿ ಒಂಬತ್ತುವರೆ ಬಂದಿದೆ. ಏನು ಬ್ಯಾಕ್ ಸೊಂಟ ಮಾರ್ಕೆಟ್ ಮಾರ್ಕ್ ತೊಗೊಂಡಿದ್ರಲ್ವ ಒಂಬತ್ತುವರೆ, ಅದೇ ಮಾರ್ಕ್ ಬಂದಿದೆ. ಇಲ್ಲಿ ಸೈಡ್ ನೋಡಿ, ಈ ರೀತಿ ಸೈಡ್ ಇದೆ ಅಲ್ವಾ, ಇದನ್ನು ಇಟ್ಕೊಳ್ಳಿ. ಹೀಗೆ ಫೋಲ್ಡ್ ಮಾಡಿ ಹೀಗೆ ಇಟ್ಕೊಂಡಾಗ ಒಂದು ಇಂಚು ಜಾಸ್ತಿ ಬರಬೇಕು. ಬ್ಯಾಕಿಗೂ ಫ್ರಂಟಿಗೂ ಒಂದು ಇಂಚ್ ಜಾಸ್ತಿ ಬರೋ ರೀತಿಯಲ್ಲಿ ನೋಡಿ ಇಲ್ಲಿಗಿದೆ. ಒಂದು ಇಂಚ್ ಜಾಸ್ತಿ ಅಂದರೆ ಬರುತ್ತೆ. ನೋಡ್ಕೊಳ್ಳಿ, ಈಗ ನಾನು ಕಟ್ ಮಾಡ್ಕೊತೀನಿ. ನೋಡಿ, ಇದೇ ತುಂಬ ತಲೆ ತಿನ್ನೋಂಥ ಕೆಲಸ ಇದೇನೆ, ನೋಡ್ಕೊಳ್ಳಿ ಕ್ಲೀನಾಗಿ. ನೋಡಿ, ಈ ರೀತಿ ಕಟಿಂಗ್ ಮಾಡ್ಕೊತಿದ್ದೀನಿ. ಈಗಿದೆ ಅಲ್ವಾ. ನೋಡಿ, ನಾನು ಇವಾಗ ಬೆಲ್ಟ್ ಕಟಿಂಗ್ ಆಗಿದೆ. ನೋಡಿ, ಈ ರೀತಿ ಬೆಲ್ಟ್ ಕಟಿಂಗ್ ಮಾಡ್ಕೊಂಡಿದ್ದೀನಿ ಕ್ರಾಸ್ ಪಟ್ಟಿ ಬೆಲ್ಟನ್ನು. ಕ್ಲೀನಾಗಿ ನೋಡ್ಕೊಳ್ಳಿ, ಬ್ಯಾಕ್ ಪಾರ್ಟ್ ಕ್ಲೀನಾಗಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಲೆವೆಲ್ಲಾಗಿ ಇಡಬೇಡಿ. ನೋಡಿ, ಇಲ್ಲಿ ಇದಕ್ಕೂ ಇಲ್ಲಿರೋ ಇದಕ್ಕೂ ಸ್ವಲ್ಪ ಡಿಫ್ರೆಂಟ್ ಆಗಿರಬೇಕು. ಅರ್ಧ ಇಂಚು ಕೆಳಭಾಗದಲ್ಲಿ ಇಡಬೇಕು, ಇಲ್ಲಿ ಸಮ ಇರಬೇಕು, ಇಲ್ಲಿ ಅರ್ಧ ಇಂಚು ಡಿಫ್ರೆಂಟ್ ಬರಬೇಕು. ನೋಡಿ, ಈ ರೀತಿ ಮಾಡಿಟ್ಕೊಳ್ಳಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಇಲ್ಲಿ ಅರ್ಧ ಇಂಚು ಫ್ರಂಟಿಗೂ ಬೇಕು ಅರ್ಧ ಇಂಚು ಡಿಫ್ರೆನ್ಸು, ಇಲ್ಲಿ ಲೆವೆಲ್ ಇರಬೇಕು. ಇಲ್ಲಿ ನೋಡಿ, ಇಲ್ಲಿ ಕರೆಕ್ಟಾಗಿ ಬಂದಿದೆ. ಇವಾಗ ನೋಡಿ, ನಾನು ಇಲ್ಲೂ ಅರ್ಧ ಇಂಚು, ಈ ಮಾರ್ಕಿಂದ ಅರ್ಧ ಇಂಚ್ ಕೆಳಗಡೆ ಇದು ಕೂಡ ಬರಬೇಕು, ಆ ರೀತಿ ಮಾಡ್ಕೋಬೇಕು. ನೋಡಿ, ಅರ್ಧ ಇಂಚ್ ಇದು ಸ್ಟಿಚಿಂಗಿಗೋಸ್ಕರ ಇಲ್ಲೂ ಇದಾಗತ್ತೆ. ಅರ್ಧ ಇಂಚ್ ಮಾಡಿಕೊಂಡು ನೋಡಿ, ಇಲ್ಲಿ ಇನ್ನೂ ಶೇಪ್ ಮಾಡ್ಕೋಬೇಕಾಗತ್ತೆ. ನಮ್ಮದು ಇಲ್ಲಿಗಿರೋದು ನೋಡಿ, ಇದು ಈ ರೀತಿ ಶೇಪ್ ಮಾಡಿಕೊಂಡು ಈ ರೀತಿ ಶೇಪ್ ಮಾಡ್ಕೊಂಡಾಗ ಒಂದು ಇಂಚ್ ಮಾತ್ರ ಬೇಕಾಗಿರೋದು ನಮಗೆ. ಒಂದು ಇಂಚ್ಗಿಂತ ಎಕ್ಸ್ಟ್ರಾ ಇರೋಂಥ ಬಟ್ಟೆನ ನಾನು ಇವಾಗ ಕಟಿಂಗ್ ಮಾಡ್ತೀನಿ. ನೋಡಿ ನೋಡಿ ಒಂದು ಇಂಚ್ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿದ್ದೀನಿ. ಇವಾಗ ಲೆಂತ್ ನೋಡಿ, ಓಕೆ, ಸರಿ ಸಮ ಬಂತು. ಅಂದರೆ ಇಲ್ಲಿ ಇದೆ, ಈ ಗೆರೆ ಇದೆ ಅಲ್ವಾ, ಇಲ್ಲಿಗೆ ನಮ್ಮದು ಬ್ಯಾಕ್ ಬಂದಿರೋದು ಲೆಂತ್. ಇದು ಸುತ್ತ ಹೀಗೆ ಫೋಲ್ಡ್ ಆಗುತ್ತೆ. ಅದಕ್ಕೋಸ್ಕರ ನಾನು ನೋಡಿ ಹೀಗಿಟ್ಟಾಗ ನಮಗೆ ಒಂದು ಇಂಚು ಡಿಫ್ರೆಂಟ್ ಬರಬೇಕು. ಗೊತ್ತಾಯ್ತಲ್ವಾ? ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ ನೋಡಿ. ಇದು ಪೂರ್ತಿ ಇವಾಗ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಈಗ ಮುಂದೆ ಹಾಗೆ ನೋಡ್ಕೊತಾ ಹೋಗಿ ನೋಡಿ. ನೋಡಿ ಈ ರೀತಿ ಒಂದು ಕಟ್ ಮಾಡಿಕೊಂಡು ಇದ್ರ ಮೇಲೆ ಇಟ್ಕೊಂಡ್ರಿ ಆರಾಮಾಗಿ ಕಟ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಕ್ಲಿಯರಾಗಿ ಕಟಿಂಗ್ ಆಗುತ್ತೆ. ಕೇವಲ ಮೂರು ದಿವಸದಲ್ಲಿ ಟೈಲರಿಂಗ್. ನೋಡಿ ಈ ರೀತಿ ನಾನು ಇವಾಗ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಮೂರು ಬ್ಲೌಸನ್ನು ಕಟಿಂಗ್ ಆಗಿದೆ ನೋಡಿ. ಓಕೆ ನೋಡಿ ಆಯ್ತಲ್ವ. ಇವಾಗ ನಾನು ಇದು ಫ್ರಂಟ್ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಮಾರ್ಕ್ ಮಾಡಿ ಕಟಿಂಗ್ ಮಾಡ್ಕೊಂಡಿದ್ದೀನಿ ಈ ರೀತಿ. ಇವಾಗ ಇಷ್ಟು ಕೂಡ ನಾನು ಇವಾಗ ಕಟಿಂಗ್ ಮಾಡಾಯಿತು ನೋಡಿ, ಕಾಣಿಸ್ತಾ ಇದೆ ಅಲ್ವಾ ಕ್ಲೀನಾಗಿ. ಇವಾಗ ನೋಡಿ ಸ್ಲೀವ್ಸ್ ಕಟಿಂಗ್ ಮಾಡ್ಕೊಂಡು ಫುಲ್ ಟೈಟ್ ಮಾಡಂತ ಹೊಡ್ರಿ, ಫುಲ್ ಕಟಿಂಗ್ ಮಾಡ್ಬೇಕು ನೋಡಿ.
ಹಾಂ,
ಈ ರೀತಿ ತೊಗೊಂಡಿದ್ದೀವಿ ನಾವು.
ಎಷ್ಟೊತ್ತಿಗೆ ಬರಲಿ ಸಂಜೆ?
ಬರ್ರಿ ಒಂದು ನಾಲ್ಕು ಗಂಟೆ ಮೇಲೆ ಎಷ್ಟೊತ್ತಿಗಾರ ಬರ್ರಿ, ಇರ್ತೀನಿ. ಈ ರೀತಿ ಕಟಿಂಗ್ ಮಾಡ್ಕೋಬೇಕು.
ಇಲ್ಲ ಇಲ್ಲ.
ಹಾಂ ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ ಕ್ಲೀನಾಗಿ ಹೀಗೆ ಫೋಲ್ಡಿಂಗು ಇದು ಕೂಡ ನೋಡಿ ಒಂದೂವರೆ ಇಂಚು ನೀವು ಫೋಲ್ಡಿಂಗಿಗೆ ಬಟ್ಟೆ ಬಿಡಬೇಕಾಗತ್ತೆ. ಇದು ಕಾಟನ್ ಬ್ಲೌಸ್ ಆಗಿರೋದ್ರಿಂದ ನೋಡಿ ಮೆಜರ್ಮೆಂಟ್ ಬ್ಲೌಸಲ್ಲಿ ಏನು ಲೆಂತ್ ಇದೆ ನೋಡಿ, ಇಷ್ಟೇ ಲೆಂತನ್ನು ನಾನು ಇವಾಗ ನಿಮಗೆ ಮೆಜರ್ಮೆಂಟ್ ಟೇಪಲ್ಲಿ ತೋರಿಸ್ತೀನಿ ನೋಡಿ. ಮತ್ತು ಟೇಪಲ್ಲಿ ಒಂದ್ಸತಿ ನೋಡ್ಕೊಳ್ಳಿ. ನೋಡಿ ಹತ್ತು ಇಂಚಿದೆ, ಹತ್ತು ಇಂಚು ಇಡ್ತಾ ಇದ್ದೀನಿ, ಹತ್ತುವರೆ ಇಡ್ತಾ ಇದ್ದೀನಿ ನೋಡಿ. ಹತ್ತು ಇಂಚಿದೆ, ಹತ್ತುವರೆ ಇಡ್ತಾ ಇದ್ದೀನಿ ನೋಡಿ. ಈ ರೀತಿ ಕರೆಕ್ಟಾಗಿ ನೋಡ್ಕೊಳ್ಳಿ, ಹತ್ತುವರೆ ಹತ್ತುವರೆ. ಓಕೆ, ರೌಂಡು ಕೂಡ ನೋಡಿ ನೀವು ಮೆಜರ್ಮೆಂಟ್ ಬ್ಲೌಸಲ್ಲೂ ಇಟ್ಕೋಬೋದು, ಇಟ್ಟರು ಕೂಡ ಒಂದ್ಸತಿ ಟೇಪಲ್ಲಿ ನೋಡೋದು ಭಾರಿ ಒಳ್ಳೆಯದು ನೋಡಿ. ಹನ್ನೊಂದುವರೆ ಹನ್ನೊಂದುವರೆ ನೋಡಿ. ಆರ್ಮಲ್ ಡೌನ್ ಇದೆಯಲ್ಲ, ಯಾವತ್ತೂ ಕೂಡ ಎಲ್ಲ ಬ್ಲೌಸಿಗೂ ನೀವು ಮೂರು ಇಂಚೆ ತಗೊಳ್ಳಿ, ಜಾಸ್ತಿ ತಗೋಬೇಡಿ, ಮೂರು ಇಂಚು. ಇವಾಗ ನೋಡಿ ನಾನು ಎಂಟು ಇಂಚು ಬಂದಿತ್ತಲ್ವಾ, ಏಳು ಮುಕ್ಕಾಲು ಇಂಚು ಇಡ್ತಾ ಇದ್ದೀನಿ. ಇವಾಗ ಹೀಗೆ ಇಟ್ಕೊಂಡೆ ನೋಡಿ, ಏಳು ಕಾಲು ಏಳು ಕಾಲು, ಹೀಗಿಟ್ಟರೆ ಏಳು ಮುಕ್ಕಾಲು, ಹೀಗಿಟ್ಟರೆ ಏಳು ಮುಕ್ಕಾಲು, ಹೀಗಿಟ್ಟರೆ ಏಳು ಕಾಲು. ಅದು ನೆನ್ಪಿಟ್ಕೊಳ್ಳಿ ನೀವು, ಇಷ್ಟು ಬಂದಾಗ ಎಷ್ಟು ಬರುತ್ತೆ ಅನ್ನೋದನ್ನು ನೀವೇ ಐಡಿಯಾ ಮಾಡ್ಕೊತಾ ಹೋದಂಗು ಅದು ಕರೆಕ್ಟಾಗಿ ಬಂದುಬಿಡತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ ನೋಡಿ. ಈ ರೀತಿ ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ ಫ್ರಂಟು ಬ್ಯಾಕು, ಗೊತ್ತಾಯ್ತಲ್ವಾ? ಈ ರೀತಿ ನಾನು ಕರೆಕ್ಟಾಗಿ ಇವಾಗ ಕಟಿಂಗ್ ಮಾಡ್ಕೊತೀನಿ ನೋಡಿ. ನೋಡಿ, ದಪ್ಪ ಬಟ್ಟೆ ಇರೋದ್ರಿಂದ ಸಿಂಗ್ ಸಿಂಗಲ್ಲಾಗಿ ಕಟ್ ಮಾಡ್ಕೊತಾ ಇದ್ದೀನಿ, ಗೊತ್ತಾಗತ್ತಲ್ವಾ? ಇದು ಕೂಡ ಅಷ್ಟೇ, ನಾನು ಇದು ಕೂಡ ಅಷ್ಟೇ ನೋಡಿ, ಈ ರೀತಿ ಕಟಿಂಗ್ ಮಾಡ್ಕೋಬೇಕಾಗತ್ತೆ. ಯಾವುದೇ ರೀತಿ ಜಾಯಿಂಟ್ ಇರೋದಿಲ್ಲ ನೋಡಿ. ನಮ್ಮ ಈ ಕಟಿಂಗಲ್ಲಿ ನಿಮಗೆ ತುಂಬ ಜಾಯಿಂಟ್ ಕಮ್ಮಿ ಆಗುತ್ತೆ, ಯಾವುದೇ ರೀತಿ ಕಟಿಂಗ್ಗಳು ಬರೋ ಜಾಯಿಂಟ್ಗಳು ಬರೋದಿಲ್ಲ ಸ್ಲೀವ್ಸಿಗೆ, ಗೊತ್ತಾಯ್ತಲ್ವಾ? ನೋಡಿ, ಓಕೆ, ನೋಡಿ ಇದು ಕೂಡ ಆಗಿದೆ. ಇವಾಗ ಸ್ಲೀವ್ಸು ಶೇಪ್ ತೆಗೆಯೋದು ಹೇಗೆ ಅಂತ ಹೇಳಿ ನೋಡಿ. ಇಲ್ಲಿ ಏನು ಮಾರ್ಕ್ ಮಾಡಿರ್ತೀರಲ್ಲ, ಈ ಮಾರ್ಕಿಂದನೂ ಕೂಡ ಜೀರೋ ಪಾಯಿಂಟಿಂದ ಹಿಂಗೆ ಹೋಗ್ಬೇಕಾಗತ್ತೆ ನಮಗೆ ನೀಟಾಗಿ ಬ್ಲೌಸ್ ಕೂರಬೇಕು ಅಂದರೆ. ನೋಡಿದ್ರಲ್ವಾ? ನೋಡಿ, ಈ ರೀತಿ ಇವಾಗ ಶೇಪ್ ಆಗಿದೆ ನೋಡಿ, ಈ ರೀತಿ ಬಂದಿದೆ, ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಕ್ಲೀನಾಗಿ ಸ್ಲೀವ್ಸು ರೆಡಿಯಾಗಿದೆ ನೋಡಿ. ಪ್ರತಿಯೊಂದು ಕೂಡ ನಾನು ಇವಾಗ ಕಟಿಂಗ್ ಮಾಡಿದ್ದೀನಿ. ಇವಾಗ ಮೊದಲೇದಾಗಿ ನೋಡಿ, ಸ್ಲೀವ್ಸು ಕಟಿಂಗ್ ಆಗಿದೆ ನೋಡಿ, ಸ್ಲೀವ್ಸ್ ಕಟಿಂಗ್ ಆಗಿದೆ, ಕಾಣಿಸ್ತಾ ಇದೆ ಅಲ್ವಾ? ಆಗಿದೆ, ಕಾಣಿಸ್ತಿದೆ ಅಲ್ವಾ? ಒಂದೊಂದೇ ನೋಡ್ಕೊಳ್ಳಿ ಕ್ಲೀನಾಗಿ. ಫ್ರಂಟ್ ಪಾರ್ಟು ಕಟಿಂಗ್ ಆಗಿದೆ. ಓಕೆ, ಈಗ ನೋಡಿ ಬ್ಯಾಕ್ ಪಾರ್ಟ್ ಸುತ್ತ ಕಟಿಂಗ್ ಮಾಡ್ಕೊಂಡಿದ್ದೀನಿ ನೋಡಿ, ಇದು ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ಲ, ಪ್ರತಿಯೊಂದನ್ನು ತೋರಿಸಿದ್ದೀನಿ. ಓಕೆ ಫ್ರೆಂಡ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.